ಸಾಗರ ಸದೃಶ್ಯವಾಗಿ ಸಮ್ಮಿಲಿತರಾದ ಅಪ್ಪನ ಕೃಪೆಯನ್ನು ಪಡೆದು ಅಪ್ಪನ ಸ್ಥಾನದಲ್ಲಿ ಹತ್ತಿದಂಥ ರಜಕಣಗಳನ್ನು ನಮಗೆ ಹನಿಗೆ ಲೇಪಿಸ್ಕೊಂಡ್ರೆ ಪ್ರಾರಬ್ಧ ಬದಲಾಗ್ತದೆ. ಅಲ್ಲಿ ಹೋಗಿ ಪ್ರಯಾಗದಲ್ಲಿ ಸ್ನಾನ ಮಾಡಿದ್ರೆ ಪಾಪ ಎಷ್ಟು ನಿಶ್ಚಿತವಾಗಿ ಹೋಗ್ತದ ಅಂತ ಎಲ್ಲರಿಗೂ ಗೊತ್ತೈತಲ್ಲ. ಇಲ್ಲಿ ಆ ಪ್ರಯಾಗವನ್ನೇ, ಪ್ರಯಾಗ ರಾಜವನ್ನೇ, ಜ್ಞಾನ ಗಂಗೆಯನ್ನು ಜಗದ್ಗುರು ಸಿದ್ಧಾರೂಢಪ್ಪನವರು ಕಾಶ್ಮೀರ ಹಿಡಿದ ಕನ್ಯಾಕುಮಾರಿ ಪರ್ಯಂತರವಾಗಿ ಪಾದ ಸಂಚಾರಿಗಳಾಗಿ, ಪಾದರಕ್ಷೆ ಇರಲಿಲ್ಲ ಅವರು ಹೋಗಬೇಕಾದ್ರೆ, ಮೈಯೊಳಗ ಬಟ್ಟೆ ಇರಲಿಲ್ಲ, ಊಟ ಮಾಡಾಕ ನಮ್ಮಂಗ ತಾಟಿರಲಿಲ್ಲ, ಬರೇ ಪರ್ಯಾಣ ತಗೊಂಡು ಅದರೊಳಗೆ ಪ್ರಸಾದ ಮಾಡಿಕೊಂಡು ಮಗಿಯೊಳಗೆ ನೀರು ಕುಡಿದು ಇಡೀ ಜಗತ್ತಿನೊಳಗಿದ್ದಂಥ ಗಂಗೆ ಶಕ್ತಿ, ಯಮುನೆ, ಕಾವೇರಿ ಎಲ್ಲ ಸಪ್ತ ಸಮುದ್ರಗಳ ಶಕ್ತಿಯನ್ನೇ ಒಟ್ಟುಗೂಡಿಸಿ ತಂದು ಇಲ್ಲಿ ಪುಣ್ಯಭೂಮಿ ಮಾಡಿದವರು ಯಾರು ಅಂದ್ರೆ ಜಗದ್ಗುರು ಸಿದ್ಧಾರೂಢಪ್ಪನವರು. ಇದು ನಮಗೆ ನೋಡಿದ್ರೆ ಗೊತ್ತಾಗ್ತದ, ಸಾಗರ ಹರದ ಬಂದಂಗ ಜನ ಬರ್ತದ ಅಂದ್ರೆ ಸುಮ್ಮನೆ ಬರಕ್ಕೆ ಸಾಧ್ಯ ಏನು? ಒಬ್ಬ ತತ್ವಜ್ಞಾನಿ ಬಂದು ಇಲ್ಲಿ ನೆಲೆ ನಿಲ್ತು ಇಲ್ಲಿ ಏನೆಲ್ಲ ಸ್ಥಿತಪ್ರಜ್ಞನಾದಂಥ ಮಹಾನುಭಾವ ಜಗದ್ಗುರು ಸಿದ್ಧಾರೂಢಪ್ಪ. ಸಿದ್ಧಾರೂಢಪ್ಪನ ಚರಿತ್ರೆ ನೋಡಿದ್ರೆ ಎಂಥ ಬದ್ಧನಿಗಾದ್ರೂ ಗೊತ್ತಾಗ್ತದ ಸಿದ್ಧಾರೂಢರಂದ್ರೇನು, ಸ್ಥಿತಪ್ರಜ್ಞೆ ಅಂದ್ರೇನು ಅನ್ನೋದು ಗೊತ್ತಾಗ್ತೈತಿ ನೋಡಿ. ಅದನ್ನು ಹೇಳ್ತಾ ಇದ್ದಾರೆ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಭಾವದಲ್ಲಿ ಉದಾಸೀನ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರಿಲ್ಲ ಕಾಣಿರು. ಸಿದ್ಧಾರೂಢಪ್ಪನವರು ದೇಹದಲ್ಲಿ ನಿರ್ಮೋಹ, ನಿರ್ಮೋಹ ಅದಾರಂತನ ಆ ಹೆಣದ ಬೆನ್ನಿಗೆ ಬೆನ್ನು ಹಚ್ಚಿ ಮಲ್ಕೊಂಡ್ರೆ ನಿದ್ದೆ ಬಂತಂತ ನೋಡ್. ತಂಡಿ ಹತ್ತಿದ್ರ ಹೆಣ ಸುಡೋ ಆ ಹೆಣದ ಬೆಂಕಿಯನ್ನು ಕಾಸ್ಕೊಂಡ್ರೆ ಆರಾಮ ಅನಿಸ್ತಂತ. ನಮಗ ಚಲೋ ಕಾಟ ಹಾಕಿ ಗಾದಿ ಹಾಕಿ ಎರಡು ಸೊಳ್ಳೆ ಹೊಕ್ಕರ ನಿದ್ದೆ ಹತ್ತಂಗಿಲ್ಲ ನಮಗ. ಸ್ಥಿತಪ್ರಜ್ಞೆ ಅನ್ನೋದು ಏನನ್ನೋದು ಅವ್ರ ಬಾಯಿಂದ ಹೇಳಲಿಲ್ಲ ಅಪ್ಪವರು. ಅವರ ಚರಿತ್ರೆ ನೋಡಿದ ಗೊತ್ತಾಗ್ತದ, ಇಡೀ ಜೀವನವೇ ಸ್ಥಿತಪ್ರಜ್ಞೆವನ್ನು ಸೂಚನೆ ಮಾಡತಕ್ಕಂಥ ಉಪದೇಶ ಎದರೊಳಗೈತಿ ಅಂದ್ರೆ ಸಿದ್ಧಾರೂಢಪ್ಪನ ಚರಿತ್ರೆಯೊಳಗದ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಒಮ್ಮೆ ಅಪ್ಪವ್ರನ್ನ ಇಲ್ಲೇ ಚಿದ್ಘನಾನಂದ ಅಜ್ಜವರ ಸಮಾಧಿಯೊಳಗ ಅವರ ವಾಸ್ತವ ಮಾಡ್ಕೊಂಡಿದ್ದಾಗ ಭಾಳ ಬಡದು ಹೋಗಿದ್ರು. ಅವಾಗ ಕಾಲ ಹಂಗ ಇತ್ತು. ಹನ್ನೆರಡನೇ ಶತಮಾನದೊಳಗೆ ಎಷ್ಟು ಕಷ್ಟ ಇತ್ತೋ ಅಪ್ಪವ್ರು ಇದ್ದಾಗನೂ ಅಷ್ಟೇ ಕಷ್ಟ. ಹನ್ನೆರಡನೇ ಶತಮಾನದೊಳಗೆ ಹೆಣ್ಮಕ್ಳು ದೇವರ ಪೂಜೆ ಮಾಡಂಗಿದ್ದಿದ್ದಿಲ್ಲ, ಹೆಣ್ಮಕ್ಳು ಹೊರಗೆ ಬರಂಗಿದ್ದಿದ್ದಿಲ್ಲ. ಏನು ಅವರು ಏನು ಅಂದ್ರೆ ಒಂದು ಕೆಟ್ಟ ಶೂದ್ರ ಅಂತ ಭಾವಿಸ್ತಿದ್ರೆ ಹೆಂಗ. ಆಗ ಈಗಿನ ಅಪ್ಪವ್ರಿದ್ದ ಕಾಲದೊಳಗೆ ದೊಡ್ಡವರಷ್ಟ ಶಿವಾಯನ ಅನ್ಬೇಕು, ಶಿವಾಯನಮ ತುಡುಗಿಲಿ ಅನ್ಬೇಕು, ಕದ್ದಿಲಿ ಅನ್ಬೇಕು, ಅದನ್ನು ಹೊರಗೆ ಅನ್ಬಾರ್ದು ಅನ್ನೋ ನೇಮ ಇತ್ತು. ಅಪ್ಪವ್ರು ಏನು ಮಾಡಿದ್ರು ಅಂದ್ರೆ, ಇಲ್ಲೇ ಹರಿಜನ ಇದ್ದ ಮಂದಿ ಹೋಗಿ ಅವ್ರು ಏನು ಮಾಡ್ತಿದ್ರು ಅಂದ್ರೆ, ಅವ್ರ ಕೆಲಸ ಏನಿತ್ತು ಅಂದ್ರೆ ಹಲಾಲ್ ಕೋರ್ ಕೆಲಸ ಅಂದ್ರೆ ಏನು ಗೊತ್ತದೇನು? ಹಲಾಲ್ ಕೋರ್ ಕೆಲಸ ಅಂದ್ರೆ ಪೈಖಾನೆಗಿಂದ ಹೊಲಸು ತುಂಬ್ಕೊಂಡು ಹೋಗಿ ಚೆಲ್ಲೋದು, ಅದು ಹಲಾಲ್ ಕೋರ್ ಕೆಲಸ ಅಂತ. ಅದನ್ನ ಆಗ ಹರಿಜನ ಮಾಡ್ತಿದ್ರು. ಅದನ್ನು ಅಪ್ಪವ್ರು ನೋಡಿದ್ರು. ನೋಡಿ ಅಲ್ಲಿ ಹೋಗಿ ಹೇಳ್ತಾರ, ಅಪ್ಪ ನೀವಾದರೂ ಮನುಷ್ಯರದಿರಿ, ನಿಮ್ಮ ದೇಹದೊಳಗ ಪರಮಾತ್ಮ ಅದಾನ್, ಎಲ್ಲ ಅಧಿಕಾರ ನಿಮಗದ, ನಾವು ಶೂದ್ರರು ಅನ್ನೋ ಭಾವನೆಯನ್ನು ಬಿಟ್ಟು ಹೊರಗೆ ಬರ್ರಿ, ಓಂ ನಮಃ ಶಿವಾಯ ಎನ್ರಿ, ನಿಮಗೆಲ್ಲದಕ್ಕೂ ಅಧಿಕಾರ ಅದ ಅಂತ ಬಸವಣ್ಣವರ ಹ್ಯಾಂಗ ಕ್ರಾಂತಿಯನ್ನು ಮಾಡಿದ್ರು, ಸಿದ್ಧಾರೂಢರು ಮಂತ್ರ ಕ್ರಾಂತಿಯನ್ನು ಮಾಡಿದ್ರು ನೋಡು. ಎಷ್ಟು ಜನ ಅನ್ಸುತ್ತಿದ್ರ ಹೆಣ್ಮಕ್ಳು ಓಂ ನಮಃ ಶಿವಾಯ ಅನ್ನಂಗಿದ್ದಿದ್ದಿಲ್ಲ, ಲಿಂಗ ಪೂಜೆ ಮಾಡಂಗಿದ್ದಿದ್ದಿಲ್ಲ, ಸಣ್ಣ ಜಾತಿಯವರು ಓಂ ನಮಃ ಶಿವಾಯ ಅನ್ನಂಗಿಲ್ಲ, ಮುಚ್ಚಿ ಮುಚ್ಚಿ ಕದ್ದಿಲೆ ಕಿವಿಯಾಗ ಮಂತ್ರ ಹೇಳುವ ಪರಿಸ್ಥಿತಿಯೊಳಗ ಜಗದ್ಗುರು ಸಿದ್ಧಾರೂಢಪ್ಪ ಮಂದಿ ಕೈಲೆ ದಿನ ಬಡಿಸ್ಕೊಳ್ಳೋದು, ಮಂದಿ ಕೈಲೆ ಬಡಿಸ್ಕೊಳ್ಳೋದು, ಬೆಂಕಿ ತಲೆ ಮೇಲೆ ಇಡಿಸಿಕೊಳ್ಳೋದು, ನೀ ಕ್ಯಾಟ ಸುಮಾರು ಮನುಷ್ಯ ಅನ್ನಿಸ್ಕೊಂಡ್ರು ಕೂಡ ಎಷ್ಟು ಧೈರ್ಯ ಇರಬೇಕು. ಅಲ್ಲಿ ಹೋಗಿ ಅವರಿಗೆ ಮಂತ್ರ ದೀಕ್ಷೆಯನ್ನು ಮಾಡಿದಾಗ ಒಬ್ಬನಿಗೆ ಭಾಳ ಸಿಟ್ಟು ಬಂತು. ನಾವೆಲ್ಲ ಮುಚ್ಚಿ ಮಂತ್ರ ಹೇಳುವ ಹೊತ್ನ್ಯಾಗ ಅದು ಹೋಗಿ ಹೋಗಿ ಶೂದ್ರರಿಗೆ ಹೇಳಿದೆಲ್ಲ ನೀನು ಕಲಾಸ ಮಾಡಬೇಕು ಅಂತ ತಿಳ್ಕೊಂಡು ಸಿದ್ಧಾರೂಢಪ್ಪನ ಮ್ಯಾಗ ಸಿಟ್ಟಿಗೆದ್ದ ಇಲ್ಲಿ ಚಿದ್ಗಣಾನಂದ ಗಿರಿಯವರ ಸಮಾಧಿಯೊಳಗ ವಾಸ್ತವ್ಯ ಮಾಡಿಕೊಂಡಿದ್ದಾಗ ಬಂದು ಭಾಳ ಬಡದ, ಭಾಳ ಬಡದ. ಅವ್ರ ಶರೀರ ಹೆಂಗೈತೆ ನೋಡಿರಲ್ಲ, ಏನು ಎಲ್ಲರ ಎಲ್ಲರ ಒಂದಿಟ್ಟು ದಪ್ಪದಾರ ಅಂದ್ರೆ ಎದಕರ ಪೆಟ್ಟು ಬೀಳ್ತಿತ್ತು, ಎಲುಬಿನ ಹಂದರ, ತೊಗಲಿನ ಒಂದು ಹೊದಿಕೆ ಇತ್ತು, ತೆಳುವಾದ ಶರೀರ, ಬ್ರಹ್ಮಜ್ಞಾನಿ, ತನುವಿನಲ್ಲಿ ನಿರ್ಮೋಹ. ಬೆಳತನ ಬಡದ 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 ಮೇಲೆ ಆಮೇಲೆ ಆ ಮಂದಿ ಅಪ್ಪವ್ರು ಬೆಳಗಿನ ಪೂಜೆಗೆ ಆರತಿ ತಗೊಂಡು ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಶಿವಾಯ ನಮಃ ಓಂ ಅನ್ಕೊಂತ ಬರೋ ಶಬ್ದ ಕೇಳಿದಾಗ ಹೇಳಿದ್ರಂತ ಅಪ್ಪವರು, ಇನ್ನು ಅವರು ಬಂದ್ರೆ ನೀನು ಬಡಿತಾರ ತಮ್ಮ, ನಿನಗೆ ಸಿಟ್ಟಿನ ಇಳಿದಿದ್ದಿಲ್ಲ ಅಂದ್ರೆ ನಾಳೆ ಬಡಿ ಅಂತ ಈಗ ಹೋಗು ಅಂತಂದ್ರು.
ಇದಕ್ಕೆ ಸ್ಥಿತಪ್ರಜ್ಞ. ಹೋದ ಹೋದ ಮೇಲೆ ಅವ್ರು ಬಂದರು. ಬಂದು ಕೇಳ್ತಾರೆ, ಯಪ್ಪ ನಿನಗಿಟ್ಟು ತ್ರಾಸ ಕೊಟ್ಟವ ಯಾರಪ್ಪ, ಅವನು ಹೇಳಿಬಿಡು, ಅವನು ಮುಗಿಸಿ ಬಿಡ್ತೀವಿ ಅಂತಂದ್ರು. ಸಿದ್ಧಾರೂಢಪ್ಪ ಅವ್ರು ಒಂದು ಕತೆ ಹೇಳಿದರು. ನೋಡಪ್ಪ, ಒಂದು ಹುಡುಗಗ ಮೈ ತುಂಬ ಬಾಕಿ ಆಗಿದ್ದು, ಬಾಕಿ ಆದಾಗ ಸೋರಾಕತ್ತಿತ್ತು, ಕೀವ ತುಂಬಿ ಹೊಡಿತಾ ಇತ್ತು. ಡಾಕ್ಟ್ರು ಔಷಧ ಕೊಟ್ಟರು. ಅವ್ರ ಅಪ್ಪಗೆ ಹೇಳಿದರು, ಆ ಕುರದ ಮ್ಯಾಗ ಈ ಎಣ್ಣೆ ಹಾಕಿ ಹಾಕಿ ಒಂದು ಕೋಳಿ ಪುಚ್ಚ ತಗೊಂಡು ತೊಳಿ ಆರಾಮಕ್ಕೈತಿ ಅಂದಾಗ ಆ ಎಣ್ಣೆ ಹಾಕಿದಾಗ ಹುಡುಗನಿಗೆ ಆ ನೋವಿನ ಮ್ಯಾಗ ಬೆಂಕಿ ಸುರಿದಂಗೆ ಆಗ್ತಿತ್ತು. ಹುಡುಗ ಚಿಟ್ಟ ಚಿಟ್ಟ ಚೀರ್ತಿ. ಅಪ್ಪ ನನ್ನ ವೈರಿ ಅಂತ ತಿಳಿತು. ಅವೆಲ್ಲ ಸ್ವಚ್ಛ ಮಾಡಿ ಆ ಹೆಂಡತಿ ಕೈಯಾಗ ಕೊಟ್ಟು ತಗೋ ಮಲಿ ಕುಡಿಸು ಅಂದ. ಅಂದಾಗ ಹುಡುಗ ಅವ್ರ ಅಪ್ಪನ ಕೆಟ್ಟ ಗನ್ನಿಲೆ ನೋಡ್ತಿತ್ತು. ಅಪ್ಪ ಅವ್ರು ಹೇಳ್ತಾರೆ ಹಿಂಗ, ಕೆಟ್ಟ ಗನ್ನಿಲೆ ನೋಡ್ತಿತ್ತು. ಹುಡುಗನಿಗೆ ಅಪ್ಪ ಅಂದ್ರೆ ವೈರಿ ಯಾಕೆ ಕಾಣಿಸ್ತು, ಅವು ಅಂದ್ರೆ ಹಿತೈಷಿ ಯಾಕೆ ಕಾಣಿಸ್ತು. ಹೆಂಗೋ ಇಷ್ಟೊತ್ತನ ಬಡದವ ನನ್ನ ಅಂತಃಕರಣದೊಳಗಿದ್ದಂಥ ಪಾಪವನ್ನು ಸ್ವಚ್ಛ ಮಾಡ್ಯಾನ, ನೀವು ಬಂದು ಈ ಶರೀರವನ್ನು ಪೋಷಣೆ ಮಾಡಾಕತ್ತೀರಿ, ಬಡದವ ಅಪ್ಪಿದ್ದಂಗ ನೀವು ಅವ್ವಿದ್ದಂಗ ಅಂದ್ರಂತ ನೋಡು. ಇವ್ರಿಗೇನಂತ ಕರೀತಾರ? ಆರೊಡನೆ ವೈರತ್ವ, ಆರೊಡನೆ ಮಿತ್ರತ್ವ, ಆರಣ್ಯ ಎನಗೆ ಸ್ಥಿತಪ್ರಜ್ಞನಾದಂಥ ಜೀವನ್ಮುಕ್ತ ಬ್ರಹ್ಮಜ್ಞಾನಿಗೆ ವೈರ ಅನ್ನತಕ್ಕಂಥದ್ದಿರಂಗಿಲ್ಲ, ಮಿತ್ರತ್ವ ಅನ್ನತಕ್ಕಂಥದ್ದಿರಂಗಿಲ್ಲ. ಸಾಕ್ಷಿ ರೂಪದಿಂದ ಘಟದೃಷ್ಟಾತ್ ಘಟಾತ್ ಭಿನ್ನ, ಘಟವನ್ನು ಅರಿಯತಕ್ಕಂಥವನು ಘಟದಕ್ಕಿಂತಲೂ ಹೇಗೆ ಭಿನ್ನನಾಗಿರುತ್ತಾನೆಯೋ ದೇಹವನ್ನು, ದೇಹದ ಇಂದ್ರಿಗಳನ್ನು, ದೇಹದ ವ್ಯವಹಾರಗಳನ್ನು, ದೇಹ ಯೋಗಕ್ಷೇಮಗಳನ್ನು ಅರಿಯತಕ್ಕಂಥ ಜಗದ್ಗುರು ಸಿದ್ಧಾರೂಢಪ್ಪ ದೇಹಕ್ಕೆ ಅತೀತನಾಗಿದ್ದ. ಅವರಿಗೆ ಸ್ಥಿತಪ್ರಜ್ಞರಂತಾರ. ಅಪ್ಪನ ಸ್ಥಿತಿ ಎಲ್ಲ ನಮ್ಮಂಥ ಸಾಧಕರಿಗೆ ಕ್ಷಣ ಕ್ಷಣಕ್ಕೆ ನೆನಪಾಗಬೇಕು. ಏನಾರ ಕಷ್ಟ ಬಂದಿತ್ತಂದ್ರೆ ಸಿದ್ಧಾರೂಢಪ್ಪಗೆ ಬಂದಷ್ಟು ನಮಗೇನು ಬಂದಿಲ್ಲಲ್ಲ ಅಂದ್ರೆ ಸಾಕು, ಕಷ್ಟ ಹೋಳಾಗೇ ಬಿಡ್ತಾವೆ, ಹೋಳಾಗಿ ಬಿಡ್ತಾವು. ಹೆಂಗ ಬೇಕಾದಂಗೆ ನೆನೆಸ್ರು ಸಿದ್ಧಾರೂಢಪ್ಪನ. ದೇಹಕ್ಕೆ ಕಷ್ಟ ಬಂದಿದ್ರು ವಿಷ ಕೊಟ್ಟಷ್ಟು ಕಷ್ಟ ಆಗಿಲ್ಲಲ್ಲ. ಹಿಂಗೆ ನೆನಪಿಸ್ಕೊಂಡ್ರೆ ಏನಾಕೈತಿ ಅಂದ್ರೆ ಅಪ್ಪ ತಾನು ಅಲ್ಲಿ ಕುಂತ್ಕೊಂಡು ನಮಗೆ ಆಶೀರ್ವಾದ ಮಾಡ್ತಾನೆ, ನಮ್ಮ ಹೃದಯಕ್ಕೆ ಧೈರ್ಯವನ್ನು ತಂದು ಕೊಡ್ತಾ ಇದ್ದಾನೆ, ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತಾ ಇದ್ದಾನೆ. ಅಂತ ಅಪ್ಪನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಾವೆಲ್ಲರೂ ಧನ್ಯರು.